Hello guys, welcome back to 777 Kannada Tarot Reading. ಇವತ್ತಿನ ಟ್ಯಾರೋ ಕಾರ್ಡ್ ರೀಡಿಂಗ್ಗೆ ನಿಮ್ಮೆಲ್ಲರಿಗೂ welcome. ಇವತ್ತಿನ ಒಂದು ರೀಡಿಂಗ್ ಅಲ್ಲಿ ನಿಮ್ಮ ಪರ್ಸನ್ ಕಡೆಯಿಂದ ಲವ್ ಮೆಸೇಜಸ್ ಏನ್ ಬರ್ತಿದೆ ಅಂತ ಹೇಳಿ ನೋಡೋಣ. ಅಂಡ್ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಂಡ್ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ಅವರು ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸ್ಆಪ್ ಮುಖಾಂತರ ನನ್ನನ್ನು ಸಂಪರ್ಕ ಮಾಡ್ಬೋದು, ಓಕೆನಾ? ಸೊ ಇವತ್ತು ನಾನು ಕಾರ್ಡ್ ಶಫಲ್ ಮಾಡೋಕ್ಕಿಂತ ಮುಂಚೆ ನನ್ನ ಇಷ್ಟ ದೈವಗಳಾದ ರಾಘವೇಂದ್ರ ಸ್ವಾಮಿಗಳು, ಆಂಜನೇಯ ಸ್ವಾಮಿಗಳು ಮತ್ತು ಅಮ್ಮನವ್ರನ್ನ ನೆನೆಸ್ಕೊಂಡು ಕಾರ್ಡ್ ಶಫಲ್ ಮಾಡ್ತಾ ಇದ್ದೀನಿ. ನೀವು ಅಷ್ಟೇ ನಿಮ್ಮ ಪರ್ಸನ್ ಮುಖ ಮತ್ತೆ ನಿಮ್ಮ ಇಷ್ಟ ದೈವಗಳನ್ನ ನೆನಪಿಸ್ಕೊಂಡು ಈ ರೀಡಿಂಗ್ ನೋಡಿ. ನೋಡೋಣ, ನಿಮ್ಮ ಪ್ರೀತಿ ಪಾತ್ರರಿಂದ ಏನು ಒಂದು ಲವ್ ಮೆಸೇಜಸ್ಗಳು ಬರ್ಬೋದು ನಿಮಗೆ ಅಂತ ಹೇಳಿ. "Will this pain ever stop?" ಅಂತ ಹೇಳಿ ಬರ್ತಾ ಇದೆ. ಮೇ ಬಿ ಅವರಿಗೆ ಈ ಸಿಚುವೇಶನ್ ತುಂಬಾನೇ ಪೇನ್ಫುಲ್ ಆಗಿರ್ಬೋದು. ಇದು ಎಂಡ್ ಆಗದೇ ಇಲ್ವಾ ಅಂತ ಹೇಳಿ ಅನ್ನಿಸ್ತಾ ಇದೆ ಅಂತ ಕೇಳ್ತಾ ಇದ್ದಾರೆ. "You deserve better" ಅಂತ ಹೇಳಿ ಬರ್ತಾ ಇದೆ. You deserve better ಅಂದ್ರೆ ನನಗಿಂತ ನಿಮಗೆ ಬೆಟರ್ ಆಗಿರುವಂತ ಪರ್ಸನ್ ಸಿಗ್ಬೋದು ಅಂತ ಹೇಳಿ. "Please do what is best for your heart." ನಿಮ್ಮ ಹೃದಯಕ್ಕೆ ಏನನ್ಸುತ್ತೆ ಅದನ್ನ ನೀವು ಮಾಡಿ ಅನ್ನೋ ಒಂದು ಮೆಸೇಜ್ ನ ಕಳಿಸ್ತಾ ಇದ್ದಾರೆ. ಅಂಡ್ "I feel lonely" ಅಂತ ಬರ್ತಾ ಇದೆ. ಮೇ ಬಿ ನಿಮ್ಮ ಪರ್ಸನ್ ತುಂಬಾ ಲೋನ್ಲಿ ಆಗಿ ಅಥವಾ ತುಂಬಾನೇ ಅಲೋನ್ ಆಗಿ ಫೀಲ್ ಮಾಡ್ತಿದ್ದಾರೆ ಅಂತ ಹೇಳಿ ಅನ್ನಿಸ್ತಾ ಇದೆ. "This life is mess right now, my life is, sorry, my life is mess right now" ಅಂತ ಬರ್ತಾ ಇದೆ. ಮೇ ಬಿ ಅವರ ಲೈಫ್ ಇವಾಗ ರೈಟ್ now ತುಂಬಾನೇ ಮೆಸ್ ಅಪ್ ಆಗಿರ್ಬೋದು. ಅವರಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಕೂಡ ಇರ್ಬೋದು. "I cannot talk to you right now" ಅಂತ ಹೇಳಿ ಬರ್ತಾ ಇದೆ. ನೀವೇನಾದ್ರೂ ಇನ್ ಕೇಸ್ ನಿಮ್ಮ ಪರ್ಸನ್ ಫೋನ್ ಅಥವಾ ಮೆಸೇಜ್ಗಳಿಗೆ ವೆಯ್ಟ್ ಮಾಡ್ತಿದ್ರೆ, "Right now I cannot talk to you" ಅಂತ ಹೇಳಿ ತೋರಿಸ್ತಾ ಇದ್ದಾರೆ. "No one understand me but you." ನಿಮ್ ತರ ನನಗೆ ಯಾರು ಅರ್ಥ ಮಾಡ್ಕೊಳ್ತಿರ್ಲಿಲ್ಲ, ನೀನ್ ನನ್ನ ಚೆನ್ನಾಗಿ ಅರ್ಥ ಮಾಡ್ಕೊಳ್ತಾ ಇದೆ ಅಂತ ಹೇಳಿ ಬರ್ತಾ ಇದೆ. "I cannot come to you ನಾವ್" ಅಂತ ಹೇಳಿ ಬರ್ತಾ ಇದೆ. ಮೇ ಬಿ ನಿಮ್ಮ ಪರ್ಸನ್ ಏನಾದ್ರು ಬರ್ತಾರಾ, ರಿಯೂನಿಯನ್ ಆಗ್ಬೋದಾ, ಬ್ರೇಕಪ್ ಸಿಚುವೇಶನ್ ಅಲ್ಲಿ ಏನಾದ್ರು ನೀವು ಇದ್ರೆ ಅವರು ಮತ್ತೆ ಬರ್ತಾರಾ ಅಂತ ಹೇಳಿ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ರೆ, "I cannot come to you right now" ಅಂತ ಹೇಳಿ ಬರ್ತಾ ಇದೆ. "I am better with my mind than my heart." ಅಂದ್ರೆ ಇವರು ಏನಂತ ಹೇಳ್ತಾರೆ, "I am better with my mind than my heart." ಬುದ್ಧಿಗೆ ಜಾಸ್ತಿ ಉಪಯೋಗಿಸ್ತಾ ಇದ್ದಾರೆ, ಬುದ್ಧಿ ಉಪಯೋಗಿಸ್ತಿದ್ದಾರೆ, ಹಾರ್ಟ್ಗಿಂತ ಜಾಸ್ತಿ ತಲೆಗೆ ಕೆಲಸ ಕೊಡ್ತಾ ಇದ್ದಾರೆ. ಮೋಸ್ಟ್ಲಿ ಕೊಟ್ಟಿದ್ರು ಅಂತ ಹೇಳಿ ಅನ್ನಿಸ್ತಾ ಇದೆ ನಂಗೆ. "Why do I deserve someone like you?" ಅಂತ ಹೇಳಿ ಬರ್ತಾ ಇದೆ. ಅಂದ್ರೆ ನೀವು ತುಂಬಾನೇ ಬೆಟರ್ ಆಗಿರುವಂತ ಪರ್ಸನ್, ನಿಮಗೆ ನಾನು ಡಿಸರ್ವ್ ಅಲ್ಲ ಅನ್ನೋ ಒಂದು ಮೆಸೇಜ್ ಬರ್ತಾ ಇದೆ. "Why is it that you love me?" ಅಂತ ಬರ್ತಾ ಇದೆ. ಓಕೆ, ಯಾಕೆ ನೀವು ನನ್ನನ್ನ ಇಷ್ಟೊಂದು, ನನ್ನನ್ನೇ ಯಾಕೆ ಚೂಸ್ ಮಾಡ್ಕೊಂಡು ಲವ್ ಮಾಡ್ತಾ ಇದ್ದೀರಾ ಅಥವಾ ಇಷ್ಟಪಡ್ತಾ ಇದ್ದೀರಾ ಅಂತ ಹೇಳಿ. "I am obsessed with you." Maybe ಅವರು ನಿಮ್ಮನ್ನ ತುಂಬಾನೇ ಜಾಸ್ತಿ ನಿಮ್ಮ ಫೀಲಿಂಗ್ ಅಲ್ಲಿ ಮುಳುಗೋಗಿರ್ಬೋದು ಅಥವಾ ಎಮೋಷನ್ಸ್ ಓವರ್‌ವೆಲ್ಮ್ ಮೀ. ಓಕೆ, ನಿಮ್ಮ ಮತ್ತೆ ಅವರ ನಡುವೆ ಏನೇನು ನಡೆದಿದೆ ಅದೆಲ್ಲ ಒಂಥರ ಎಮೋಷನಲಿ ಕನ್ವರ್ಟ್ ಆಗಿ ಈ ಪರ್ಸನ್ಗೆ ಎಮೋಷನಲಿ ತುಂಬಾನೇ ಓವರ್ವೆಲ್ಮ್, ತುಂಬಾ ಜಾಸ್ತಿ ಆಗಿದೆ ಅಂತ ಹೇಳಿ ಅನಿಸ್ತಾ ಇದೆ. "I'm scared of rejections" ಅಂತ ಬರ್ತಾ ಇದೆ. ಇನ್ ಕೇಸ್ ಏನಾದ್ರು ರಿಟರ್ನ್ ನಾನು ಬಂದ್ರೆ, ನೀವು ರಿಜೆಕ್ಟ್ ಮಾಡಿದ್ರೆ ನನಗೆ ತುಂಬಾನೇ ಭಯ ಆಗುತ್ತೆ. "I'm scared of rejection" ಅಂತ ಬರ್ತಾ ಇದೆ. "What do you seen in me?" ನನ್ನಲ್ಲಿ ಅಂತದ್ದೇನ್ ನೋಡಿದ್ದೀರಾ ನೀವು ಅಂತ ಆ ತರ ಕೂಡ ಅವರು ಕ್ವಶನ್ ಮಾಡ್ಕೊಳ್ತಾ ಇದ್ದಾರೆ. "I am blocked" ಅಂತ ಬರ್ತಾ ಇದೆ. ನೋಡಿ, ಇನ್ ಕೇಸ್ ನೀವೇನಾದ್ರು ನಿಮ್ಮ ಪರ್ಸನ್ ರೀಚ್ ಆಗ್ಬೇಕು ಅಂತ ಅನ್ನಿಸ್ತಾ ಇದ್ರೆ, ನೀವೇನಾದ್ರು ನಿಮ್ ಕಡೆಯಿಂದ ಬ್ಲಾಕ್ ಮಾಡಿದ್ರೆ, ಬ್ಲಾಕ್ ನ ರಿಲೀಸ್ ಮಾಡೋದಾದ್ರೆ ಮಾಡ್ಬೋದು. ಅಥವಾ ಅವರ ಸಿಚುವೇಶನ್ ಕೂಡ ಬ್ಲಾಕ್ ಆಗಿರ್ಬೋದು. "I am afraid to lose you" ಅಂತ ಬರ್ತಾ ಇದೆ. ಮೇ ಬಿ ಆ ಪರ್ಸನ್ಗೆ ನಿಮ್ಮನ್ನ ಕಳ್ಕೊಳ್ಳೋದಕ್ಕೆ ಕೂಡ ಇಷ್ಟ ಇಲ್ಲ, ಕಳ್ಕೊಳ್ತೀನಿ ಅನ್ನೋ ಭಯ ಕೂಡ ಕಾಡ್ತಿರ್ಬೋದು. "I don't know where to start." ಎಲ್ಲಿಂದ ಸ್ಟಾರ್ಟ್ ಮಾಡ್ಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ ಅವ್ರಿಗೆ. ಮೇ ಬಿ ಎಲ್ಲ ಒಂದ್ ಕಡೆ ಸ್ಟಕ್ ಆಗಿರ್ಬೋದು ಅಥವಾ ಗೊತ್ತಾಗ್ತಿಲ್ಲ ಪರ್ಸನ್ ಮತ್ತೆ ಯಾವ ತರ ಇದನ್ನ ಮುಂದೆ ತಗೊಂಡು ಹೋಗ್ಬೇಕು ಅಂತ ಹೇಳಿ. Don't wait for me please" ಅಂತ ಹೇಳಿ ಬರ್ತಾ ಇದೆ. ಅಟ್ the same time ನನಗೋಸ್ಕರ ವೇಟ್ ಮಾಡಬೇಡಿ ಅಂತ ಕೂಡ ಬರ್ತಾ ಇದೆ. ಒಂಥರ mixed feeling. I wish could be a different person, I wish I could be a different person ಅಂತ ಬರ್ತಾ ಇದೆ. ನಾನು ನೀನ್ ಅನ್ಕೊಂಡಿರೋ ತರನೇ ಒಳ್ಳೆ ವ್ಯಕ್ತಿ ಆಗಿರ್ಬೋದಿತ್ತು ಅಥವಾ ಇನ್ನೂ ಸ್ವಲ್ಪ ಬೆಟರ್ ಪರ್ಸನ್ ನಾನು ಆಗಿರ್ಬೋದಿತ್ತು ಅಂತ ಹೇಳಿ ಕೂಡ ಮೆಸೇಜ್ ಬರ್ತಾ ಇದೆ. Let's check. "It is dark without you" ಅಂತ ಹೇಳಿ ಬರ್ತಾ ಇದೆ. ಮೇ ಬಿ ನೀವಿಲ್ದಲೆ ಅವ್ರಿಗೆ ತುಂಬಾನೇ ಡಾರ್ಕ್ನೆಸ್ ಅನ್ಸ್ತಿರ್ಬೋದು, ತುಂಬಾ ಲೋನ್ಲಿ ಫೀಲ್ ಆಗ್ತಿದೆ ಅಂತ ಹೇಳಿ ಆಲ್ರೆಡಿ ಬಂದಿತ್ತು. "You have triggered me." ತುಂಬಾನೇ ಪ್ರಾಬ್ಲಮ್, ತುಂಬಾ ಪ್ರಾಬ್ಲಮ್ ಅನ್ನೋದಕ್ಕಿಂತ ಇದು ಲೈಕ್ ತುಂಬಾ ಟ್ರಿಗರ್ ಮಾಡಿದೀರಾ ಅಥವಾ ತುಂಬಾ ಸಮಸ್ಯೆಗೆ <laughs> ತಳ್ಬಿಟ್ರಿ ಅಂತ ಹೇಳ್ತಾರಲ್ಲ, ಆ ತರ. ಅಂಡ್ ಆಲ್ಸೋ ನೀವು ಕೆಲವೊಂದ್ಸರಿ ಅವ್ರನ್ನೇನಾದ್ರೂ ಟೈ ಅಪ್ ಮಾಡೋದು ಅಥವಾ ಅವ್ರನ್ನ ಕಂಟ್ರೋಲ್ ತಗೊಳ್ಳೋದಕ್ಕೆ ಮಾಡಿದ್ರೆ ಮೇ ಬಿ ಪರ್ಸನ್ ಈ ತರ ಫೀಲ್ ಮಾಡಿರ್ತಾರೆ, ತುಂಬಾ ಟ್ರಿಗರ್ ಮಾಡ್ತಿದ್ದಾರೆ ನಂಗೆ ಅಂತ ಹೇಳಿ. ಸೊ ಇದು ಸ್ವಲ್ಪ "I was hurt by you." ನೋಡಿ, ಅವರು ತುಂಬಾನೇ ಹರ್ಟ್ ಆಗಿದಾರಂತೆ. ಯಾವ ಏನಕ್ಕೆ ಅಥವಾ ಏನ್ ಸಿಚುವೇಶನ್ ನಿಮ್ಮ ಮಧ್ಯೆ ನಡೆದಿದೆ, ಆ ಒಂದು ಸಿಚುವೇಶನ್ ಇಟ್ಕೊಂಡು ಅವರು ತುಂಬಾನೇ ಹರ್ಟ್ ಆಗಿದ್ದಾರೆ, ಮತ್ತೆ ರೀಕಾಲ್ ಮಾಡ್ಕೊಳ್ತಾ ಇದ್ದಾರೆ ಎಲ್ಲ ಅದನ್ನು. "I long for your kiss" ಅಂತ ಬರ್ತಾ ಇದೆ. ತುಂಬಾ ರೊಮ್ಯಾಂಟಿಕ್ ಆಗಿರುವಂತ ಒಂದು ಮೆಸೇಜ್ ಕೂಡ ಬಂತು ನನಗೆ. "The passion I feel is overwhelming. I don't know how to handle it." Maybe ಇವರಿಗೆ ನೀವು ಪ್ರೆಸೆಂಟ್ ಮಾಡ್ಕೊಳ್ತಿರೋ ರೀತಿ, ನೀವು ನಿಮ್ಮನ್ನ ನೀವು ಇಟ್ಕೊಳ್ತಾ ಇರುವಂತ ರೀತಿ ಎಲ್ಲ ತುಂಬಾನೇ ಜಾಸ್ತಿ ಡಿಸ್ಟರ್ಬ್ ಮಾಡ್ತಿರ್ಬೋದು ಅವ್ರಿಗೆ. ಅವರನ್ನ ಯಾವ ತರ ಹ್ಯಾಂಡಲ್ ಮಾಡ್ಬೇಕು ಅಂತ ಹೇಳಿ ಗೊತ್ತಾಗ್ತಾ ಇಲ್ಲ, ಅಥವಾ ನಿಮ್ ಕಡೆ ನೀವು ತುಂಬಾನೇ ಸೆಳೀತಾ ಇರ್ಬೋದು ಅವ್ರಿಗೆ. ಸೊ ಹಂಗ ಅವರು ಅವ್ರನ್ನ ಲೈಕ್ ಹಿಡ್ದಿಟ್ಕೊಳಕ್ ಆಗ್ತಾ ಇಲ್ಲ ಅನ್ನೋ ಒಂದು ಮೆಸೇಜ್ ಬರ್ತಾ ಇದೆ. "Is it all too much?" ಇದು ತುಂಬಾ ಜಾಸ್ತಿ ಅಲ್ವಾ ಅಂತ ಹೇಳಿ ಕೇಳ್ತಾ ಇದ್ದಾರೆ. <laughs> ಓಕೆ, ತುಂಬಾನೇ ಫನ್ನಿ ಆಗಿರುವಂತ ಒಂದು ಮೆಸೇಜ್ ಕೂಡ ಬಂತು ನಮಗೆ. "You are so different from everyone around me."
ನನ್ನ ಸುತ್ತಮುತ್ತ ಯಾರೆಲ್ಲ ಜನ ಇದ್ರು ಅಥವಾ ಇದಾರೆ ರೈಟ್ now, ಅವರೆಲ್ಲರಿಗಿಂತ ನೀವು ತುಂಬಾ ಡಿಫ್ರೆಂಟ್ ಆಗಿದ್ದೆ, ನಂಗೆ ಗೊತ್ತಿಲ್ಲ, ನೀವು ತುಂಬಾ ಸ್ಪೆಷಲ್ ಅಂತ ಅನ್ನಿಸ್ತಾ ಇದೆ ಅಂತ ಹೇಳಿ. I cannot stop thinking about you ಅಂತ ಬರ್ತಾ ಇದೆ. ನಾನು ಎಷ್ಟೇ ಕಷ್ಟಪಟ್ಟರು ಕೂಡ ನನ್ನ ಮೈಂಡು ನಿನ್ ಬಗ್ಗೆನೇ ಥಿಂಕ್ ಮಾಡ್ತಾ ಇದೆ. ಥಿಂಕಿಂಗ್ ಸ್ಟಾಪ್ ಮಾಡೋದಕ್ಕೆ ಆಗ್ತಾ ಇಲ್ಲ. If I could go back in time, I would have handle this differently. Maybe ನಿಮ್ಮ ಬ್ರೇಕಪ್ ಸಿಚುವೇಶನ್ಗೆ ಅಥವಾ ನಿಮ್ಮ ಇಬ್ರ ಮಧ್ಯೆ ಜಗಳ ಆಗಿತ್ತಲ್ಲ, ಆ ಸಿಚುವೇಶನ್ಗೆ ಏನಾದ್ರು ಮತ್ತೆ ಹೋಗಿ ಸರಿ ಮಾಡೋದೇನಾದ್ರೂ ಚಾನ್ಸ್ ಸಿಕ್ತು ಅಂದ್ರೆ ನಾನು ಆ ತರ ನಡ್ಕೋತಿರ್ಲಿಲ್ಲ, ತುಂಬಾ ಕರೆಕ್ಟ್ ಆಗಿ ನಡ್ಕೊಳ್ತಾ ಇದ್ದೆ. ಇವಾಗ್ಲೂ ನನಗೇನಾದ್ರೂ ಚಾನ್ಸ್ ಸಿಕ್ಕಿದ್ರೆ ಡೆಫಿನೆಟ್ಲಿ ಅಲ್ಲಿ ಹೋಗಿ ಎಲ್ಲದನ್ನು ಸರಿ ಮಾಡಬಾರೋದಕ್ಕೆ ನಾನು ಟ್ರೈ ಮಾಡ್ತೀನಿ. ನಾನು ಆ ತರ ನಡ್ಕೊಳ್ಳಲ್ಲ, ನಡ್ಕೋತಿರ್ಲಿಲ್ಲ ಅಂತ ಹೇಳಿ ಬರ್ತಾ ಇದೆ. Will you leave me like this the others? ಎಲ್ಲರ ತರಾನು ನೀವು ನನ್ನನ್ನ ಬಿಟ್ಟು ಹೋಗ್ತೀರಾ ಅಂತ ಹೇಳಿ ಕೇಳ್ತಾ ಇದ್ದಾರೆ. I cannot promise you anything. ನಾನು ನಿಮ್ಗೆ ಏನನ್ನೂ ಕೂಡ ಪ್ರಾಮಿಸ್ ಮಾಡೋದಿಲ್ಲ. Why do I feel this way? ನನಗೆ ಯಾಕೆ ಈ ತರ ಎಲ್ಲ ಫೀಲ್ ಆಗ್ತಾ ಇದೆ? I cannot make a decision ಅಂತ ಹೇಳಿ ಬರ್ತಾ ಇದೆ. ಮೇ ಬಿ ಅವ್ರಿಗೆ ಯಾವ ಡಿಸಿಷನ್ ತಗೊಳ್ಳೋದಕ್ಕೆ ಕಷ್ಟ ಆಗ್ತಿದೆ ಅಂತ ಅನ್ನಿಸ್ತಿದೆ. I cannot take it any more. ಇದಕ್ಕಿಂತ ಜಾಸ್ತಿ ನನಗೆ ತಗೊಳ್ಳೋದಕ್ಕೆ ಆಗ್ತಾ ಇಲ್ಲ. I want to be a different, ಸ್ವಲ್ಪ ಬೇರೆ ತರ ಇರೋದಕ್ಕೆ ಅಥವಾ ಬೇರೆ ತರ ಇರ್ಬೋದಿತ್ತು ನಾನು ಅಂತ ಹೇಳಿ ಅನ್ನಿಸ್ತಾ ಇದೆ ಅವ್ರಿಗೆ. Will this ever change? ಇದು ಚೇಂಜ್ ಆಗೋದೇ ಇಲ್ವಾ, ಇದು ಹಿಂಗೇನೆ ಕಂಟಿನ್ಯೂ ಆಗತ್ತಾ ಅಂತ ಹೇಳಿ ಕೇಳ್ತಾ ಇದ್ದಾರೆ. The way I have treated you was wrong. ನಾನು ನಿನ್ನನ್ನ ನೆಡ್ಸ್ಕೊಂಡಿರೋಂಥ ರೀತಿ ಅಥವಾ ನೆಡ್ಸ್ಕೊಂಡಿದ್ದ ರೀತಿ ತುಂಬಾನೇ ತಪ್ಪಾಗಿತ್ತು. ನಾನು ಆತರ ನಡ್ಕೊಂಬಾರ್ದಾಗಿತ್ತು ಅಂತ ಹೇಳಿ. I need to hold back my true feelings for you. ನನ್ನ ಟ್ರೂ ಫೀಲಿಂಗ್ಸ್ ಎಲ್ಲ ಏನೇನಿತ್ತು ಅದನ್ನ ನಾನು ನಿನ್ಗೋಸ್ಕರ ಹಿಡ್ದಿಡ್ಬೇಕಾಗಿತ್ತು. ನಾನು ಆ ಕೆಲಸ ಮಾಡ್ಲಿಲ್ಲ. Is it over? ಇದು ಮುಗೀತಾ ಅಂತ ಹೇಳಿ ಕೇಳ್ತಾ ಇದ್ದಾರೆ. ಈ ಒಂದು ರಿಲೇಶನ್ಶಿಪ್ ಮುಗೀತಾ ಅಥವಾ ಏನಿದು ಕತೆ ಅಂತ ಹೇಳಿ ಅವ್ರಿಗೂ ಕೂಡ ಕನ್ಫ್ಯೂಷನ್ಸ್ ಇದೆ. I cannot make you happy ಅಂತ ಅಂದ್ರೆ ನೀನು ಏನ್ ಅನ್ಕೊಂಡಿದ್ದೆ ಅಷ್ಟು ಖುಷಿಯಾಗಿ ನಾನು ನಿನ್ನನ್ನ ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತಾ ಇರ್ಲಿಲ್ಲ, ಮೋಸ್ಟ್ಲಿ ಆಗಲ್ವೇನೋ ಅಂತ ಹೇಳಿ ಅನ್ಕೊಳ್ತಾ ಇದ್ದಾರೆ. These feelings are eating me like alive. ಈ ಒಂದು ಫೀಲಿಂಗ್ಸ್ ಎಲ್ಲ ಏನಿದೆ ಅಲ್ಲ, ಅದು ನನ್ನನ್ನ ಜೀವಂತವಾಗಿ ತಿಂತಾ ಇದೆ ಅಂತ ಹೇಳಿ ಒಂದು ಮೆಸೇಜ್ ಕೂಡ ಬರ್ತಾ ಇದೆ. ಅಂಡ್ ಆಲ್ಸೋ ನೋಡೋಣ, ಇನ್ನೊಂದು ಮೂರ್ನಾಲ್ಕು, 3 ಟು 4 ಕಾರ್ಡ್ಸ್ ತೆಗಿತೀನಿ. I don't want to be alone. Maybe ನಿಮ್ಮ ಪರ್ಸನ್ ತುಂಬಾ ಅಲೋನ್ ಫೀಲ್ ಮಾಡ್ತಿದ್ದಾರೆ ಅಂತ ಹೇಳಿ ಅನ್ನಿಸ್ತಾ ಇದೆ. ನಿಮಗೆ ಯಾವಾಗೆಲ್ಲ ಅವ್ರ ಕಡೆ ನೆನಪಾಗತ್ತೆ ಅವಾಗ ಅವ್ರಿಗೂ ಕೂಡ ಅಲೋನ್ ಫೀಲ್ ಆಗ್ತಿರತ್ತೆ ಅಂತ ಹೇಳಿ ನನಗೆ ಅನಿಸ್ತಾ ಇದೆ. You were right ಅಂತ ಹೇಳಿ ಬರ್ತಾ ಇದೆ. ನೀವು ತುಂಬಾ ಕರೆಕ್ಟ್ ಆಗಿದ್ರಿ ಅಥವಾ ನೀವೇನೇನ್ ಹೇಳ್ತಿದ್ರಿ ಅದೆಲ್ಲ ಕರೆಕ್ಟ್ ಆಗಿತ್ತು, ನಾನು ಕೇಳಿಸ್ಕೋಬೇಕಾಗಿತ್ತು ಅಂತ ಹೇಳಿ. I cannot handle your love ಅಂತ ಹೇಳಿ ಬರ್ತಾ ಇದೆ. ನಿಮ್ಮ ಪ್ರೀತಿನ ಹ್ಯಾಂಡಲ್ ಮಾಡೋದಕ್ಕೆ ಆಗ್ತಾ ಇಲ್ಲ, ತುಂಬಾನೇ ಜಾಸ್ತಿ ಆಗಿದೆ ನನಗೆ ನಿಮ್ಮ ಪ್ರೀತಿ.
ಅಂತ ಹೇಳಿ ಅನ್ನಿಸ್ತಾ ಇದೆ. They have hurt me. ಇವ್ರು ಯಾರನ್ನ ನಂಬ್ಕೊಂಡು ಹೋಗಿದ್ರು ಅವ್ರು ಆಲ್ರೆಡಿ ಇವ್ರಿಗೆ ಹರ್ಟ್ ಮಾಡಿ ಹೋಗಿದ್ದಾರೆ. Life without you is hopeless, dark and depressing. I missing your light ಅಂತ ಹೇಳಿ ಬರ್ತಾ ಇದೆ. ನೀವಿಲ್ದೇ ಇರುವಂತ ಜೀವನ ತುಂಬಾ ಹೋಪ್ಲೆಸ್ ಆಗಿದೆ. ಅಂದ್ರೆ ನಂಬಿಕೆ ಇಲ್ಲದೆ ಇರುವಂತದ್ದು, ಏನೋ ಒಂಥರ ತುಂಬಾನೇ ಡಾರ್ಕ್ ಆಗಿರುವಂತದ್ದು, ಡಿಪ್ರೆಸಿಂಗ್ ಅಂದ್ರೆ ತುಂಬಾನೇ ಡಿಪ್ರೆಸ್ ತರ ಇದೆ. ನೀವಿದ್ರೆ ಚೆನ್ನಾಗಿರ್ತಿತ್ತು, ಒಂದು ಲೈಟ್ನಿಂಗ್ ತರ ಇತ್ತು ನನ್ನ ಲೈಫ್ ಅಲ್ಲಿ ಅಂತ ಹೇಳಿ. I am stuck in my vision of us together. ಎಲ್ಲೋ ಒಂದ್ ಕಡೆ ನನ್ನ ಒಂದು ವಿಜುವಲಿ ಏನು ಇಮ್ಯಾಜಿನ್ ಮಾಡ್ಕೋತೀನಿ, ಅಲ್ಲಿ ನಾನು ಸ್ಟಕ್ ಆಗಿದ್ದೀನಿ. ಪೇನ್ಫುಲ್ ಮೆಮೊರೀಸ್ ಅಂತ ಬರ್ತಾ ಇದೆ. ಡೆಫಿನೆಟ್ಲಿ ನಿಮ್ಮ ಜೊತೆ ಕಳೆದಿರುವಂತಹ ಮೆಮೊರೀಸ್ ಇವರಿಗೆ ತುಂಬಾನೇ ಪೇನ್ಫುಲ್ ಆಗಿದೆ. It's hurt so much. ತುಂಬಾನೇ ಹರ್ಟ್ ಮಾಡ್ತಿರ್ಬೋದು ಎಲ್ಲಾ feelings. I wish I could understand you. ನಿಮ್ಮನ್ನ ನಾನು ಅರ್ಥ ಮಾಡ್ಕೊಳ್ಬೋದಿತ್ತು ಅಥವಾ ಸಿಚುವೇಶನ್ ಏನಾಗಿತ್ತು ಅದ್ರ ಜೊತೆ ನಾನು ನೀಟಾಗಿ ಹ್ಯಾಂಡಲ್ ಮಾಡ್ಬೋದಾಗಿತ್ತು ಅಂತ ಹೇಳಿ. I cannot let go of you. ನಿಮ್ಮನ್ನ ಈ ತರ like I can't leave you like this, ಅಥವಾ ನೀವು ಸುಮ್ಮನೆ ಹೋಗೋದಕ್ಕೆ ನಾನು ಬಿಡೋದಿಲ್ಲ ಅಂತ ಹೇಳಿ ಬರ್ತಾ ಇದೆ. And also final message, I am the man. ಇದು ನಿಮ್ಮ ಮ್ಯಾನ್ ಕಡೆಯಿಂದ ಬಂದಿರುವಂತ ಮೆಸೇಜ್. ನೋಡಿ, ನಿಮ್ಮ ಒಂದು ಪ್ರೀತಿ ಪಾತ್ರರಿಂದ ಏನೇನೆಲ್ಲ ಲವ್ ಮೆಸೇಜ್ ಬಂದಿತ್ತು ಅಂತ ಹೇಳಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಹೋಪ್ಫುಲಿ ನಿಮಗೆ ಈ ಒಂದು ರೀಡಿಂಗ್ ಚೆನ್ನಾಗಿ ಅನ್ನಿಸ್ತು, ತುಂಬಾನೇ ಖುಷಿ ಕೊಡ್ತು, ರೆಸೊನೇಟ್ ಆಗಿರುತ್ತೆ ಅಂತ ಅನ್ಕೊಂಡು ಈ ರೀಡಿಂಗ್ ನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿಮ್ಗೆ ಇದ್ರಲ್ಲಿ ಯಾವ್ದಾದ್ರು ಕಾರ್ಡ್ಸ್ ರೆಸೊನೇಟ್ ಆದ್ರೆ, ನಿಮ್ಮ ಸಂದರ್ಭಕ್ಕೆ ತಕ್ಕಂಗೆ ಯಾವ್ದಾದ್ರು ಕಾರ್ಡ್ಸ್ ಬಂದಿದ್ರೆ ಡೆಫಿನೆಟ್ಲಿ ನಿಮ್ಗೆ ಇದು ರೆಸೊನೇಟ್ ಆಗಿರತ್ತೆ ಅಂತ ಹೇಳಿ ಅನ್ಕೊಂಡಿರ್ತೀನಿ. ಮತ್ತೆ ಯಾರಿಗೆಲ್ಲ ಪರ್ಸನಲ್ ರೀಡಿಂಗ್ ಬೇಕು, ನೀವು ಡೆಫಿನೆಟ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರುವಂತ ನಂಬರ್ಗೆ ಕಾಲ್ ಅಥವಾ ವಾಟ್ಸಪ್ ಮುಖಾಂತರ ನನ್ನ ಸಂಪರ್ಕ ಮಾಡ್ಬೋದು. ಮತ್ತೆ ಈ ವಿಡಿಯೋನ ಪೂರ್ತಿಯಾಗಿ ನೋಡೋದಕ್ಕಾಗಿ ಧನ್ಯವಾದಗಳು. Thank you so much guys. ಯಾರೆಲ್ಲ ಇನ್ನು ವಿಡಿಯೋನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕೂಡ ಆನ್ ಮಾಡ್ಕೊಳ್ಳಿ, ಸೊ that ನಾನು ಮಾಡುವಂತ ಎಲ್ಲ ವಿಡಿಯೋಗಳ ಅಪ್ಡೇಟ್ಸ್ಗಳು ಕೂಡ ನಿಮಗೆ ಮೊದಲೇನೆ ಬಂದು ತಲುಪತ್ತೆ. ವಿಡಿಯೋನ ಸಂಪೂರ್ಣವಾಗಿ ನೋಡೋದಕ್ಕಾಗಿ ಧನ್ಯವಾದಗಳು guys. Thank you so much.